ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿಯ ಶುಭಾನುಶುಭ ಫಲಗಳಿದೆ, ಹಾಗೆಯೇ ಅವರು ತೆಗೆದುಕೊಳ್ಳಬೇಕಾದಂತಹ ಪರಿಹಾರಗಳೇನು ಎನ್ನುವುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮಕರ ರಾಶಿಯಲ್ಲಿ ಬರುವಂತಹ ನಕ್ಷತ್ರಗಳನ್ನು ನಾವು ನೋಡೋದಾದರೆ, ಉತ್ತರಾಷಾಢ ನಕ್ಷತ್ರದ ಎರಡು, ಮೂರು ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು, ಶ್ರವಣ ನಕ್ಷತ್ರದ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು, ಧನಿಷ್ಠ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದದಲ್ಲಿ ಜನಿಸಿದವರು ಈ ಮಕರ ರಾಶಿಯಲ್ಲಿ ಬರುತ್ತಾರೆ. ಅಥವಾ ನಮಗೆ ನಕ್ಷತ್ರ ಗೊತ್ತಿಲ್ಲ ಎನ್ನುವವರು ನಿಮ್ಮ ಹೆಸರಿನ ಮೊದಲನೇ ಅಕ್ಷರವು ಬೋ, ಜ, ಜಿ, ಶಿ, ಶು, ಶೆ, ಶೋ ಹಾಗೂ ಗ ಮತ್ತು ಗಿ ಆಗಿದ್ದಲ್ಲಿ ನೀವು ಮಕರ ರಾಶಿಗೆ ಸೇರ್ತೀರಾ. ಈಗ ಮಕರ ರಾಶಿಯವರ ಗುಣಲಕ್ಷಣಗಳನ್ನು ನಾವು ನೋಡೋದಾದರೆ, ಅದರಲ್ಲೂ ಕೂಡ ಮಹಿಳೆಯರು ಯಾವ ರೀತಿ ಇರ್ತಾರೆ ಅಂತಂದರೆ, ಇವರು ಮಹಿಳೆಯರು ಮುಖ್ಯವಾಗಿ ಸಿರಿತನ ಮತ್ತು ಬಡತನ ಎನ್ನುವ ಯಾವುದೇ ರೀತಿಯಾದಂತಹ ಭೇದ ಭಾವವಿಲ್ಲದೆ ತಮ್ಮ ಜೀವನವನ್ನು ಹೊಂದ್ಕೊಳ್ತಾರೆ. ಇವರಿಗೆ ಅದೇ ಥರ ಇರಬೇಕು ಅನ್ನೋ ಒಂದು ಯಾವುದೇ ಕಂಡೀಷನ್ಸ್ ಇರೋದಿಲ್ಲ. ಅವ್ರಿಗೆ ಸುಖನೇ ಬರಲಿ ಅಥವಾ ದುಃಖನೇ ಬರಲಿ ಎರಡನ್ನೂ ಕೂಡ ಅವರು ಸಮಾನವಾಗಿ ತಗೊಳ್ತಾರೆ. ತುಂಬ ಗಾಂಭೀರ್ಯದಿಂದ ಕೂಡಿರ್ತಾರೆ ಯಾವಾಗಲೂ ಕೂಡ ಇವರು. ಮತ್ತು ನೋಡಲು ಸ್ವಲ್ಪ ಸಿಡುಕಿನಂತೆ ಕಂಡರೂ ಕೂಡ ಸ್ವಭಾವದಲ್ಲಿ ತುಂಬ ಕರುಣೆಯನ್ನು ಮತ್ತು ದಯೆಯನ್ನು ಹೊಂದಿರ್ತಾರೆ. ಇವರು ತುಂಬ ಸ್ನೇಹಜೀವಿಗಳು ಆಗಿರ್ತಾರೆ. ನಂಬಿಕಸ್ಥರಿಗೆ ಇನ್ನೊಂದು ಹೆಸರೇ ಮಕರ ರಾಶಿಯವರು ಅಂತ ನಾವು ಹೇಳ್ಬೋದು. ಇವರಿಗೆ ಸಮಯಕ್ಕೆ ತುಂಬ ವ್ಯಾಲ್ಯೂವನ್ನು ಕೊಡ್ತಾರೆ. ಇವರು ಸಮಯಕ್ಕೆ ತುಂಬ ಗೌರವವನ್ನು ಕೊಡ್ತಾರೆ. ಸದಾಕಾಲ ಯಾವುದಾದ್ರೂ ಒಂದು ಕೆಲಸದಲ್ಲಿ ಮಾಡ್ತಕ್ಕಂಥವ್ರು, ಅಂದರೆ ಸುಮ್ಮನೆ ಕೂತ್ಕೊಂಡು ಸಮಯನ ವೇಸ್ಟ್ ಮಾಡುವಂತಹ ವ್ಯಕ್ತಿತ್ವ ಮಕರ ರಾಶಿಯವರದಲ್ಲ. ಯಾವಾಗಲೂ ಕೂಡ ಯಾವುದಾದ್ರೂ ಒಂದು ಕೆಲಸದಲ್ಲಿ ತಮ್ಮನ್ನು ತಾವು ಇವರು ತೊಡಗಿಸ್ಕೊಂಡಿರ್ತಾರೆ. ಪ್ರಾಮಾಣಿಕತೆ ಅಂತಕ್ಕಂಥದ್ದು ಇವರು ಹುಟ್ಟಿದಾಗಿಂದಲೇ ಬಂದಿರುತ್ತೆ ಇವರಿಗೆ. ಮತ್ತು ಬೇರೆಯವ್ರಿಗೆ ಸಹಾಯ ಮಾಡಬೇಕು ಅಂದರೆ ಹಿಂದೆ ಮುಂದೆ ನೋಡೋದೇ ಇಲ್ಲ. ಆ ರೀತಿ ಬೇರೆಯವ್ರಿಗೆ ಸಹಾಯ ಮಾಡೋಕ್ಕೋಸ್ಕರ ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಇರ್ತಾರೆ. ಮನಸ್ಸಿಗೆ ಬೇಸರ ತರಿಸುವ ವಿಚಾರಗಳು ನಡೆದರೆ ಅವರು ತುಂಬ ಆವೇಶಕ್ಕೆ ಒಳಗಾಗ್ತಾರೆ. ಇನ್ನು ಮಕರ ರಾಶಿಯಲ್ಲಿ ಜನಿಸಿರ್ತಕ್ಕಂತಹ ಪುರುಷರನ್ನು ನಾವು ನೋಡೋದಾದರೆ, ಇವರು ಯಾವತ್ತೂ ಕೂಡ ಬೇರೆಯವ್ರ ಜೊತೆ ಅವಲಂಬಿತವಾಗಿ, ಅಂದರೆ ಬೇರೆಯವ್ರಿಗೆ ಡಿಪೆಂಡ್ ಆಗಿ ಬದುಕುವಂತಹ ಜಾಯಮಾನ ಇವ್ರದ್ದು ಆಗಿರೋದಿಲ್ಲ. ಇವ್ರು ಯಾವಾಗಲೂ ಕೂಡ ಸ್ವತಂತ್ರವಾಗಿ ಜೀವನ ಮಾಡೋದಕ್ಕೆ ಇಷ್ಟಪಡ್ತಾರೆ. ತುಂಬ ಶ್ರಮಪಟ್ಟು ಇವರು ಕೆಲಸಗಳನ್ನು ಮಾಡ್ತಾರೆ. ಯಾವುದೇ ಶಾರ್ಟ್ಕಟ್ಟನ್ನು ಹುಡುಕೋದು ಅಂಥದ್ದು ಈ ಪುರುಷರು ಮಾಡೋದಿಲ್ಲ. ತುಂಬ ಪ್ರಾಮಾಣಿಕವಾಗಿ ತಮ್ಮ ಕೆಲಸವನ್ನು ಮಾಡಿ ಮುಗಿಸುವಂತಹ ಒಂದು ಬುದ್ಧಿ ಇರುವಂಥವರು ಈ ಮಕರ ರಾಶಿಯ ಪುರುಷರು.
ಅಧಿಕಾರ ಪ್ರಿಯರು ಇವರು ಅಂತ ಹೇಳ್ಬೋದು. ಮತ್ತು ಇವರು ಯಾವಾಗಲೂ ಕೂಡ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಸಂಪಾದಿಸಿರ್ತಾರೆ ಈ ಮಕರ ರಾಶಿಯ ಪುರುಷರು. ಇವರಿಗೆ ಯಾವುದೇ ರೀತಿಯಾದಂಥ ಮೇಲು ಕೀಳು ಅಂತಕ್ಕಂಥ ಭಾವನೆ ಇರೋದಿಲ್ಲ. ಎಲ್ಲರೂ ಒಂದೇ ಅನ್ನುವ ಒಂದು ಒಳ್ಳೆಯ ಮನೋಭಾವನೆಯನ್ನು ಹೊಂದಿರ್ತಾರೆ. ಆರೋಗ್ಯದಲ್ಲಿ ಸ್ವಲ್ಪ ಅವಾಗವಾಗ ತೊಂದರೆಗಳಾಗ್ತಾ ಇರ್ತಾರೆ. ಆದ್ದರಿಂದ ಸ್ವಲ್ಪ ಆರೋಗ್ಯದ ಕಡೆಗೆ ತಮ್ಮ ಜಾಗೃತಿಯನ್ನು ವಹಿಸಬೇಕಾಗುತ್ತೆ. ಇವರು ಯಾರನ್ನೂ ಕೂಡ ಅವಲಂಬಿಸದೆ ವ್ಯಾಪಾರ ಉದ್ಯೋಗಗಳಲ್ಲಿ ಅತಿ ಹೆಚ್ಚು ಲಾಭವನ್ನು ಗಳಿಸುತ್ತಾರೆ. ಬೇರೆಯವರಿಗೆ ಬೇಸರ ಬರುವಂತೆ ಸ ಕೆಲವು ಸಂದರ್ಭದಲ್ಲಿ ಮಾತನಾಡುವಂತಹ ಅವಕಾಶಗಳನ್ನು ಇವರಿಗೆ ಬರುತ್ತವೆ. ಆದ್ದರಿಂದ ನೀವು ಆಡುವ ಮಾತಿನ ಮೇಲೆ ಸ್ವಲ್ಪ ಗಮನವನ್ನು ಇಡಬೇಕಾಗುತ್ತೆ. ಕೈ ಹಿಡಿದ ಕೆಲಸವನ್ನು ಇವರು ಯಾವತ್ತೂ ಕೂಡ ಅರ್ಧದಲ್ಲೇ ನಿಲ್ಲಿಸೋದಿಲ್ಲ. ಆ ಕೆಲಸ ಎಷ್ಟೇ ಕಷ್ಟ ಆದರೂ ಕೂಡ ಇವರು ಆ ಕೆಲಸವನ್ನು ಪೂರ್ಣಗೊಳಿಸ್ತಾರೆ. ತಾವಾಗಿಯೇ ಯಾರು ಕೇಳೇ ಇರೋದಿಲ್ಲ. ಆ ರೀತಿ ಸಂದರ್ಭದಲ್ಲೂ ಕೂಡ ಬೇರೆಯವರಿಗೆ ಸಹಾಯ ಮಾಡಿಬಿಟ್ಟು ಅದರಿಂದ ತೊಂದರೆಗಳನ್ನು ಅನುಭವಿಸುವಂತಹ ಮನೋಭಾವ ಇರ್ತಕ್ಕಂಥವ್ರು ಈ ಮಕರ ರಾಶಿಯವರು. ಆದಾಯ ತಕ್ಕ ಮಟ್ಟಿಗೆ ಇದ್ದರೂ ಕೂಡ ಉತ್ತಮವಾಗಿಯೇ ಇರುತ್ತೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಕೆ ಒಂದೇ ರೀತಿ ಕೆಲಸ ಮಾಡೋದ್ರಿಂದ ಇವರಿಗೆ ಸ್ವಲ್ಪ ಕೆಲಸದಲ್ಲಿ ಬರುವಂತಹ ಆದಾಯ ಕಡಿಮೆಯಾಗುತ್ತೆ. ಅನವಶ್ಯಕವಾಗಿ ನೀವು ಕೆಲಸವನ್ನು ಮಾಡೋದನ್ನು ತಪ್ಪಿಸಿರ್ತಾರೆ ಇವರು. ತುಂಬ ಜಾಣವಾರಾಗಿರ್ತಾರೆ ಇವರು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಕರ ರಾಶಿಗೆ ಯಾವ ರೀತಿಯ ಫಲಗಳಿದೆ, ಯಾವ ರೀತಿಯ ಗೋಚಾರ ಫಲವಿದೆ ಅಂತ ನಾವು ನೋಡ್ಕೊಳ್ಳೋದಾದರೆ, ಈ ವರ್ಷ ಜೀವನದಲ್ಲಿ ಉತ್ತಮವಾದಂತಹ ಅನುಕೂಲ ಬದಲಾವಣೆಗಳು ಕಾಣಿಸ್ತಾ ಇದೆ. ಈ ವರ್ಷದಲ್ಲಿ ನೀವು ಯಾವುದಾದ್ರೂ ವಾಹನವನ್ನು ಖರೀದಿ ಮಾಡಬೇಕು ಅಂದರೆ ನಿಮಗೆ ಉತ್ತಮ ವಾಹನ ಯೋಗವಿದೆ. ನೀವು ಹಣವನ್ನು ಸಂಪಾದನೆ ಮಾಡೋದಕ್ಕೆ ತುಂಬ ಕಷ್ಟಪಡಬೇಕಂತ ಅವಶ್ಯಕತೆ ಇರೋದಿಲ್ಲ. ನೀವು ಎಫರ್ಟನ್ನು ಕಡಿಮೆ ಹಾಕಿ ಅತಿ ಹೆಚ್ಚು ಲಾಭವನ್ನು ಈ ವರ್ಷದಲ್ಲಿ ಗಳಿಸ್ತೀರಾ. ಸ್ವಲ್ಪ ಆರೋಗ್ಯದಲ್ಲಿ ಜ್ವರ ಬರುವಂತಹ ಸಮಸ್ಯೆಗಳು ಕಾಡ್ತಾ ಇದೆ, ಅದರ ಬಗ್ಗೆ ಗಮನ ಇರಲಿ. ಅನಾವಶ್ಯಕ ಖರ್ಚುಗಳನ್ನು ಮಾಡೋದು ಬೇಡ. ಅವಶ್ಯಕತೆಗಳನ್ನು ನೋಡಿ ನೀವು ಹಣವನ್ನು ಖರ್ಚು ಮಾಡಬೇಕಾಗಿರುತ್ತೆ. ಕುಟುಂಬದಲ್ಲಿ ಮತ್ತು ಒಂದು ಸಮಾಜದಲ್ಲಿ ನಿಮಗೆ ಅಂತ ಒಂದು ಗೌರವ ಹೆಚ್ಚಾಗುತ್ತೆ ಈ ವರ್ಷದಲ್ಲಿ. ನೀವು ತುಂಬ ಪ್ರಭಾವಶಾಲಿ ವ್ಯಕ್ತಿಗಳಾಗಿ ಬೆಳೀತೀರಾ ಈ ವರ್ಷದಲ್ಲಿ. ಹಣಕಾಸಿನ ಸಂಸ್ಥೆಯ ಅಧಿಕಾರವು ನಿಮಗೆ ದೊರೆಯುತ್ತೆ. ಅಂದರೆ ನೀವು ಯಾವುದಾದ್ರೂ ಒಂದು ಉತ್ತಮ ಉದ್ಯೋಗಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ನಿಮಗೆ ಉತ್ತಮ ಉದ್ಯೋಗ ಪ್ರಾಪ್ತಿ ಕಾಣಿಸ್ತಾ ಇದೆ. ನಿಮಗೆ ಈ ವರ್ಷ ಕೆಲವು ವರ್ಷಗಳಿಂದ ತುಂಬ ಪ್ರಯತ್ನ ಪಡ್ತಾ ಇರ್ತೀರಾ, ಆ ಕೆಲಸ ಮಾಡಲಿಕ್ಕೆ ಆಗಿರೋದಿಲ್ಲ. ಆ ಕೆಲಸವನ್ನು ಈ ವರ್ಷ ನೀವು ಸಂಪೂರ್ಣವಾಗಿ ಅದನ್ನು ಯಶಸ್ವಿಗೊಳಿಸ್ತೀರಾ. ನಿಮ್ಮ ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ಕೂಡ ನಿಮ್ಮ ತಂದೆಯವರ ಸಹಾಯ ಅಂತಕ್ಕಂಥದ್ದು ನಿಮಗೆ ಹೆಚ್ಚಿನದಲ್ಲಿ ದೊರೆಯುತ್ತೆ. ಕುಟುಂಬದಲ್ಲಿ ವ್ಯವಹಾರಗಳಲ್ಲಿ ನಿಮ್ಮ ತಂದೆಯವರು ಬುದ್ಧಿವಂತಿಕೆಯಿಂದ ತುಂಬ ತೀರ್ಮಾನವನ್ನು ತಗೊಳ್ಳೋದ್ರಿಂದ ನಿಮಗೆ ಉತ್ತಮವಾದಂತಹ ಲಾಭಗಳು ದೊರೆಯುತ್ತೆ. ನಿಮ್ಮ ಜವಾಬ್ದಾರಿಯು ಸ್ವಲ್ಪ ಚಿಕ್ಕದಾಗೇ ಇರುತ್ತೆ. ನಿಮ್ಮನ್ನು ಕಂಡು ತುಂಬ ಜನ ಅಸೂಯೆ ಒಳಗಾಗ್ತಾರೆ ಈ ವರ್ಷದಲ್ಲಿ. ಯಾಕೆಂದರೆ ನೀವು ಅತಿ ಹೆಚ್ಚಿನ ಲಾಭವನ್ನು ಗಳಿಸ್ತಾ ಇದ್ದೀರಾ ಈ ವರ್ಷದಲ್ಲಿ. ನಿಮ್ಮ ಜಾತಕದಲ್ಲಿ ಉತ್ತಮವಾಗಿದೆ ಈ ವರ್ಷದಲ್ಲಿ. ಆದ್ದರಿಂದ ನೀವು ಕೆಲವರ ಕಣ್ಣಿಗೆ ಬೀಳ್ತಾ ಇದ್ದೀರಾ ಈ ವರ್ಷದಲ್ಲಿ. ಅವರು ನಿಮ್ಮನ್ನು ಕಂಡು ಅಸೂಯೆ ಬೀಳ್ತಾ ಇದ್ದಾರೆ. ಅವರ ಬಗ್ಗೆ ತುಂಬ ಜಾಗೃತವಾಗಿರಿ. ನಿಮಗೆ ಮಕ್ಕಳಿಂದ ಹೆಚ್ಚಿನ ಸಹಾಯ ಅಂಥದ್ದು ದೊರೆಯುತ್ತೆ ಈ ವರ್ಷದಲ್ಲಿ. ನಿಮ್ಮ ಅನುಗುಣವಾದ ಖರ್ಚು ವೆಚ್ಚಗಳು ನಿಮಗೆ ಇರುತ್ತೆ. ಹಣಕಾಸಿನ ವಿಚಾರ ವಿಚಾರಗಳಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಸಂಬಂಧಿಕರೊಂದಿಗೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತೆ. ಖರ್ಚು ವೆಚ್ಚಗಳು ಈ ವರ್ಷದಲ್ಲಿ ಅಧಿಕವಾಗಿರುತ್ತೆ. ಆದ್ದರಿಂದ ಸ್ವಲ್ಪ ಅವಶ್ಯಕತೆ ಇರುವಂತಹ ಖರ್ಚುಗಳನ್ನು ನೀವು ಮಾಡಿ, ಅನಾವಶ್ಯಕ ಖರ್ಚುಗಳನ್ನು ಮಾಡೋದನ್ನು ಆದಷ್ಟು ನೀವು ಕಡಿಮೆ ಮಾಡಿಕೊಳ್ಳೋದು ಉತ್ತಮವಾಗಿರುತ್ತೆ. ಈ ವರ್ಷದಲ್ಲಿ ನೀವು ಸ್ವಲ್ಪ ಕೋಪವನ್ನು ಜಾಸ್ತಿ ಮಾಡ್ಕೊಳ್ತೀರಾ, ಅಂದರೆ ಮುಂಗೋಪ ಅಂತಕ್ಕಂಥದ್ದು ಜಾಸ್ತಿ ಇದೆ ಈ ವರ್ಷದಲ್ಲಿ. ಈ ಕೋಪದ ಕಾರಣ ಏನಾಗುತ್ತೆ ಅಂದರೆ ನಿಮಗೆ ಒಂದೆರಡು ಅವಕಾಶಗಳು ಬಂದರೂ ಕೂಡ ಅದನ್ನು ನೀವು ನಿಮ್ಮ ಕೈಯಾರೆ ಹಾಳು ಮಾಡ್ಕೊಳ್ತೀರಾ. ಸ್ತ್ರೀಯರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಾಣಿಸ್ತಾ ಇದೆ ಈ ವರ್ಷ. ನೀವು ಯಾರನ್ನೂ ಕೂಡ ನೀವು ತುಂಬ ದ್ವೇಷಿಸೋದಾಗಲಿ ಅಥವಾ ಅವರನ್ನು ದೂಡೋದಾಗಲಿ ಮಾಡೋದಿಲ್ಲ. ಹಿಂದೆ ನೀವು ಎಲ್ಲರನ್ನೂ ಕೂಡ ಈ ವರ್ಷದಲ್ಲಿ ತುಂಬ ಪ್ರೀತಿಯಿಂದ ಕಾಣ್ತೀರಾ. ನೀವು ತೆಗೆದುಕೊಳ್ಳುವಂಥ ನಿರ್ಧಾರಗಳಿಗೆ ನೀವು ಬದ್ಧರಾಗಿರೋದಿಲ್ಲ. ಯಾಕೆಂದರೆ ನೀವು ಇವಾಗ ತಗೊಂಡಿರುವಂತಹ ನಿರ್ಧಾರವನ್ನು ಇನ್ನು ಸ್ವಲ್ಪ ಹೊತ್ತಿಗೆ ನೀವು ಬದಲಾವಣೆ ಮಾಡೋದ್ರಿಂದ ನಿಮ್ಮ ನಿರ್ಧಾರಗಳ ಮೇಲೆ ನೀವು ನಿಂತ್ಕೊಳ್ಳೋದಿಲ್ಲ. ನಿಮ್ಮ ತಾಯಿಯವರು ತುಂಬ ಸಮಾಜಕ್ಕೆ ಉಪಯೋಗವಾದಂತಹ ಕೆಲಸಗಳನ್ನು ಮಾಡ್ತಾರೆ ಈ ವರ್ಷದಲ್ಲಿ. ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತಗಳನ್ನು ನೀವು ಕಾಣ್ತೀರಾ. ಇನ್ನು ವಿವಾಹಕ್ಕೋಸ್ಕರ ಎದುರು ನೋಡುತ್ತಿರತಕ್ಕಂತಹ ಸ್ತ್ರೀಯರಿಗೆ ಉತ್ತಮವಾದಂತಹ ವರನ ಜೊತೆ ನಿಮಗೆ ವಿವಾಹ ನಿಶ್ಚಯ ಆಗುತ್ತೆ ಸ್ತ್ರೀಯರಿಗೆ ಮುಖ್ಯವಾಗಿ. ಮತ್ತು ವಿದ್ಯಾರ್ಥಿಗಳು ಕೆಲವೊಂದು ಸಂದರ್ಭದಲ್ಲಿ ಸ್ವಲ್ಪ ಆತಂಕದ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಸಹಪಾಠಿಗಳ ಸಹಾಯದಿಂದ ಕಲಿಯೋದ್ರಿಂದ ನಿಮಗೆ ಉತ್ತಮವಾದಂತಹ ಅಂಕಗಳನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ನಿಮಗೆ ಏನಾದರೂ ಕಣ್ಣಿನ ಸಮಸ್ಯೆಗಳಿದ್ದರೆ ಈ ವರ್ಷದಲ್ಲಿ ಅದಕ್ಕೆ ಸ್ವಲ್ಪ ಸರ್ಜರಿ ಆ ಥರ ಏನಾದರೂ ಮಾಡಿಸ್ಕೊಳ್ತಾ ಇದ್ದೀರಾ, ಅನಾವಶ್ಯಕವಾಗಿ ನೀವು ದಯವಿಟ್ಟು ಕೋಪಗೊಳ್ಳಬೇಡಿ ಈ ವರ್ಷದಲ್ಲಿ. ಇದರಿಂದ ನಿಮಗೇನಾಗುತ್ತೆ ಅಂದರೆ ಸ ಸಂಬಂಧಗಳಲ್ಲಿ ಬಿರುಕು ಬಿಡೋದಕ್ಕೆ ಸಾಧ್ಯ ಆಗುತ್ತೆ. ಈ ವರ್ಷದಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಹಣಕಾಸಿನ ತೊಂದರೆ ಇರೋದಿಲ್ಲ. ಉತ್ತಮವಾದಂಥ ಆದಾಯ ಇರುತ್ತೆ. ಅವಿವಾಹಿತ ಸ್ತ್ರೀಯರಿಗೆ ವಿವಾಹ ಆಗ್ತಾ ಇದೆ. ಜೀವನದಲ್ಲಿ ತುಂಬ ಬದಲಾವಣೆಗಳು ಅಂದರೆ ಇಷ್ಟು ವರ್ಷದಿಂದ ನೀವು ಕಂಡಂತಹ ಏನಾದರೂ ಕಷ್ಟಗಳಿದ್ರೆ ಆ ಎಲ್ಲ ಕಷ್ಟಗಳನ್ನು ಕೂಡ ನೀವು ಪರಿಹಾರ ಮಾಡ್ತೀರಾ ಈ ವರ್ಷದಲ್ಲಿ. ಮತ್ತು ಕೃಷಿಗೆ ಸಂಬಂಧಪಟ್ಟಂತೆ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ಆಗುತ್ತೆ. ಕೃಷಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಆಸಕ್ತಿ ಬರುತ್ತೆ ಈ ವರ್ಷದಲ್ಲಿ ನಿಮಗೆ. ಕೃಷಿ ಆಧಾರಿತ ವ್ಯವಹಾರಗಳಲ್ಲಿ ಅತಿ ಹೆಚ್ಚಿನ ಲಾಭ ಇದೆ ಈ ವರ್ಷ. ನೀವು ಬೆಳೆದಂಥ ಬೆಳೆಗೆ ಉತ್ತಮವಾದಂತಹ ಬೆಲೆ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಹಣಕಾಸಿನ ವಿಚಾರಗಳಲ್ಲಿ ನಿಧಾನಗತಿಯ ತೀರ್ಮಾನವನ್ನು ತಗೊಳ್ತೀರಾ. ಸೋದರರ ಜೀವನದಲ್ಲಿ ಕೂಡ ನೀವು ಸ್ವಲ್ಪ ಸಹಾಯ ಮಾಡೋದ್ರಿಂದ ಅವರ ಜೀವನದಲ್ಲೂ ಕೂಡ ಪ್ರಗತಿಯನ್ನು ಕಾಣ್ತಾರೆ. ಉನ್ನತ ಉದ್ಯ ಅಂದರೆ ಉದ್ಯೋಗವನ್ನು ಮಾಡ್ಕೋಬೇಕು, ವಿದ್ಯಾಭ್ಯಾಸ ಮಾಡ್ಕೋಬೇಕು ಅಂದರೆ ಅವರಿಗೆ ಉತ್ತಮ ಅವಕಾಶ ದೊರೆಯುತ್ತೆ. ಸಂತಾನವನ್ನು ಬಯಸೋರಿಗೆ ಸಂತಾನ ಲಾಭವಿದೆ.
ಹಾಗೆಯೇ ವಿದ್ಯಾರ್ಥಿಗಳಿಗೆ ವಿದ್ ಉದ್ಯೋಗದ ಲಾಭ ಕೂಡ ಈ ವರ್ಷದಲ್ಲಿ ಕಾಣಿಸ್ತಾ ಇದೆ. ಆರಂಭಿಕ ಕೆಲಸಗಳಲ್ಲಿ ಅಭಿವೃದ್ಧಿ ಕಾಣಿಸುತ್ತೆ ಸ್ವಲ್ಪ ಪ್ರಮಾಣದಲ್ಲಿ. ಅನಾವಶ್ಯಕವಾಗಿ ಸಂಚಾರ ಇರುತ್ತೆ. ಮತ್ತು ಸ್ವಲ್ಪ ಈ ವರ್ಷದಲ್ಲಿ ನಿಮಗೆ ಉಷ್ಣದ ತೊಂದರೆ ಆಗುತ್ತೆ. ಈ ವರ್ಷದಲ್ಲಿ ನೀವು ಭೂಮಿಯನ್ನು ಅಥವಾ ಮನೆಯನ್ನು ಕೊಂಡ್ಕೊಳ್ತೀರಾ ಮತ್ತು ಅನಪೇಕ್ಷಿತ ಮೂಲಗಳಿಂದ, ಅಂದರೆ ನೀವು ಎಕ್ಸ್ಪೆಕ್ಟೇ ಮಾಡೋದಿರಲ್ಲ ಆ ರೀತಿಯ ಮೂಲಗಳಿಂದ ನಿಮಗೆ ಹಣ ಬರುತ್ತೆ. ಆದಷ್ಟು ನೀವು ಈ ವರ್ಷದಲ್ಲಿ ಪಾರ್ಟ್ನರ್ಶಿಪ್ ವ್ಯವಹಾರಗಳು ಮಾಡೋದು ಬೇಡ. ನಿಮ್ಮ ಸಂಗಾತಿ ನಿಧ ನಿಧಾನ ಎನಿಸಿದ್ರು ಕೂಡ ಹಣಕಾಸಿನ ವ್ಯವಹಾರಗಳಲ್ಲಿ ಅವರು ಉತ್ತಮವಾದ ವ್ಯವ ಅಂದರೆ ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ನಿಮ್ಮ ಹೆಂಡತಿಯ ಪಾಲು ಹೆಚ್ಚಿನದಾಗಿರುತ್ತೆ. ಮತ್ತು ರಾಜಕೀಯದಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾದಂತಹ ಅವಕಾಶಗಳು ದೊರೆಯುತ್ತೆ ಈ ವರ್ಷದಲ್ಲಿ. ರಾಜಕೀಯ ರಂಗದಲ್ಲಿ ಅವ್ರಿಗೂ ಕೂಡ ಒಂದು ಒಳ್ಳೆಯ ಪೋಸ್ಟ್ಗಳನ್ನು ಅದು ದೊರೆಯುತ್ತೆ. ಹೆಚ್ಚಿನ ಜವಾಬ್ದಾರಿಗಳಿಂದ ನಿಮಗೆ ಬಿಡುವು ಅಂದರೆ ತುಂಬ ಬ್ಯುಸಿಯಾಗಿಬಿಡ್ತೀರಾ ಈ ವರ್ಷದಲ್ಲಿ ನೀವು. ನಿಮಗೆ ಬಿಡುವೇ ಇರೋದಿಲ್ಲ, ಅಷ್ಟು ಜವಾಬ್ದಾರಿಗಳು ನಿಮ್ಮ ಬೆನ್ನೆಯಲ್ಲಿರ್ತವೆ. ಮತ್ತು ನಿಮಗೆ ಈ ವರ್ಷದಲ್ಲಿ ಗೋಲ್ಡ್ ತಗೊಳ್ಬೇಕು ಅಂತಕ್ಕಂಥದ್ದು ಆಸೆ ಜಾಸ್ತಿ ಆಗುತ್ತೆ. ಅದೇ ರೀತಿ ನೀವು ಈ ವರ್ಷದಲ್ಲಿ ಚಿನ್ನ ಮತ್ತು ಚಿನ್ನಾಭರಣಗಳನ್ನು ಖರೀದಿ ಮಾಡ್ತೀರಾ. ಮತ್ತು ಯಾವಾಗಾರು ಸಾಲ ಕೊಟ್ಟು ಅದಿಷ್ಟರವರೆಗೂ ನಿಮಗೆ ಬಂದಿಲ್ಲ ಅಂದರೆ ಆ ಸಾಲವು ನಿಮಗೆ ಮತ್ತೆ ನಿಮ್ಮ ಕೈ ಸೇರುತ್ತೆ. ನೀವು ಕೊಟ್ಟಿರುವಂಥ ಹಣ ವಾಪಸ್ ಬರುತ್ತೆ ನಿಮಗೆ. ಮಾನಸಿಕ ಒತ್ತಡವಿದ್ದರೂ ಕೂಡ ನೀವು ಯಾವುದೇ ಕಾರಣಕ್ಕೂ ಕೂಡ ತಪ್ಪು ನಿರ್ಧಾರ ತಗೊಳ್ಳೋದಿಲ್ಲ. ಬೇರೆಯವರಿಂದ ನೀವು ಸಹಾಯವನ್ನು ನೀವು ಯಾವತ್ತೂ ನಿರೀಕ್ಷೆ ಮಾಡಲ್ಲ. ನಿಮ್ಮ ಕೈಯಿಂದ ನೀವು ಸಹಾಯ ಮಾಡ್ತೀರ ಹೊರತು ನೀವು ಯಾರಿಂದಲೂ ಕೂಡ ಸಹಾಯವನ್ನು ಆಕ್ಷೇಪ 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 ಮಾಡೋದಿಲ್ಲ. ಕುಟುಂಬ ಶುಭ ಕಾರ್ಯಗಳಲ್ಲಿ ನಡೆಯುತ್ತೆ ಈ ವರ್ಷದಲ್ಲಿ. ಅನಿವಾರ್ಯವಾಗಿ ವಾಸಸ್ಥಳವನ್ನು ನೀವು ಸ್ವಲ್ಪ ಬದಲಾವಣೆ ಮಾಡಬೇಕಾಗುತ್ತೆ. ಹಣಕಾಸಿನ ವಿಚಾರಗಳಲ್ಲಿ ಸದಸ್ಯರನ್ನು ಕೂಡ ನಂಬೋದಿಲ್ಲ ನೀವು, ಮನೆ ಸದಸ್ಯರನ್ನು ಕೂಡ ನಂಬೋದಿಲ್ಲ. ಜನೋಪಯೋಗಿ ಕೆಲಸಗಳನ್ನು ನೀವು ಈ ವರ್ಷದಲ್ಲಿ ಮಾಡಿ ಎಲ್ಲರಿಂದಲೂ ಕೂಡ ನೀವು ಭೇಷ್ ಅನ್ನಿಸ್ಕೊಳ್ತೀರಾ. ಸಮಾಜಕ್ಕೆ ಅಂದರೆ ಬಡವ ಬಗ್ಗರಿಗೆ ಹೆಲ್ಪ್ ಮಾಡೋದನ್ನು ಈ ವರ್ಷ ನೀವು ಮಾಡ್ತೀರಾ. ಮತ್ತು ನಿಮಗೆ ಮಕರ ರಾಶಿಯವರಿಗೆ ಈ ವರ್ಷದಲ್ಲಿ ಪರಿಹಾರಗಳು ಏನಪ್ಪ ಅಂತಂದರೆ, ಪ್ರತಿದಿನ ನೀವು ಮಹಾಮೃತ್ಯುಂಜಯ ಹೋಮವನ್ನು ಪಠಿಸುವುದರಿಂದ ಹಣಕಾಸಿನ ತೊಂದರೆ ಅಂತಕ್ಕಂಥದ್ದು ನಿಮಗೆ ಇರೋದಿಲ್ಲ. ಮತ್ತು ಕಡಲೆಬೇಳೆ ಅಥವಾ ಹಳದಿ ವಸ್ತ್ರದಾನವನ್ನು ಮಾಡೋದ್ರಿಂದ ನೀವು ಮಾಡುವಂಥ ಕೆಲಸಗಳೆಲ್ಲವೂ ಕೂಡ ಉತ್ತಮ ಫಲಗಳು ಸಿಗುತ್ತೆ. ಹಾಗೆಯೇ ವಿಷ್ಣು ದೇವಾಲಯಕ್ಕೆ ನೀವು ಭೇಟಿ ಮಾಡಿದ್ರಿಂದ ನಿಮಗೆ ಉತ್ತಮ ಆರೋಗ್ಯ ಲಭಿಸುತ್ತೆ. ಪಂಚಮುಖಿ ಆಂಜನೇಯ ಸ್ವಾಮಿನ ಪೂಜೆ ಮಾಡಿ, ಇದರಲ್ಲಿ ನಿಮಗೆ ಏನಾದರೂ ದಂಪತಿಗಳ ನಡುವೆ ಕಲಹ ಇದ್ದರೆ ಅದು ಸರಿ ಹೋಗುತ್ತೆ. ಒಟ್ಟಾಗಿ ನೋಡಿದ್ರೆ ಮಕರ ರಾಶಿಗೆ ಈ ವರ್ಷದಲ್ಲಿ ಅದೃಷ್ಟದ ವರ್ಷ ಅಂತಲೇ ಹೇಳ್ಬೋದು. ಅದೃಷ್ಟವಾಗಿರುತ್ತೆ ಈ ವರ್ಷದಲ್ಲಿ. ನೀವು ಕಂಡಂಥ ಎಲ್ಲ ಕನಸು ನನಸಾಗುತ್ತೆ. ಉತ್ತಮವಾದಂಥ ಫಲಗಳು ನಿಮಗೆ ಈ ವರ್ಷದಲ್ಲಿ ಇದೆ ಅಂತ ಹೇಳ್ತಾ ಈ ರಾಶಿಯನ್ನು ನಾನೀಗ ಮುಗಿಸ್ತಾ ಇದ್ದೀನಿ. ಮತ್ತೊಂದು ರಾಶಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.